ಶ್ರೀಮದ್ ಭಾಗವತಮ್ ಮೊದಲನೇ ಸ್ಕಂದ ಮೊದಲನೇ ಅಧ್ಯಾಯ ಮೊದಲನೇ ಸ್ಕಂದ ಎರಡನೇ ಅಧ್ಯಾಯ ಮೂರನೇ ಶ್ಲೋಕ. ಯಾ ಸ್ವಾನುಭಾವಂ ಅಖಿಲ ಶ್ರುತಿ ಸಾರಂ ಏಕಂ ಆಧ್ಯಾತ್ಮ ದೀಪಂ ಅತಿತೀರ್ಷಿತಾಂ ತಮಾ ಅಂಧಂ ಸಂಸಾರಿಣಾಂ ಕರುಣಯಾ ಅಹ ಪುರಾಣ ಗುಹ್ಯಂ ತಂ ವ್ಯಾಸ ವ್ಯಾಸಸುನೂಂ ಉಪಯಾಮಿ Guru ಮುನೀನಾಂ. ಸಕಲ ಮುನಿಗಳಿಗೆ ಗುರುವಾದ ವ್ಯಾಸಪುತ್ರ ಶುಕಮುನಿಗಳಿಗೆ ಗೌರವಪೂರ್ಣ ಪ್ರಣಾಮಗಳನ್ನು ಸಲ್ಲಿಸುವೆನು. ನೋಡಿ, ಇಲ್ಲಿ ಆ ಪ್ರಣಾಮ ಸಲ್ಲಿಸ್ತಾ ಇದ್ದಾರೆ ಯಾರಿಗೆ? ಸುಖ ಶುಕಮುನಿಗಳಿಗೆ ನಮ್ಮ ಸೂತ ಗೋಸ್ವಾಮಿ. ಅವರು ಕತ್ತಲುಗವಿದ ಪ್ರಪಂಚವನ್ನು ದಾಟಲು ಹೆಣಗುತ್ತಿರುವ ಸಾಂಸಾರಿಕರ ಮೇಲೆ ಪರಮ ಕರುಣೆ ತೋರಿ. ಪ್ರಭುಪಾದ ಎಷ್ಟೋ ಬಾರಿ ಹೇಳ್ತಾರೆ, ನಾಮೇರೆ ರುಚಿ ಜೀವೇರೆ ದೋಯಾ. ನಾಮೇ ರುಚಿ ಅಂದ್ರೆ ನಾಮದಲ್ಲಿ ಆಸಕ್ತಿ, ಜೀವಿಗಳಲ್ಲಿ ಕರುಣೆ, ದೋಯ. ಇಲ್ಲಿ ಪ್ರಭುಪಾದ್ ಭಾಗವತಮಲ್ಲಿ ಹೇಳುವಂತದ್ದು ಮೂರನೇ ಸ್ಕಂದದಲ್ಲಿ ಪ್ರಭುಪಾದ್ ಭಾವಾರ್ಥದಲ್ಲಿ ಹೇಳ್ತಾರೆ, ಕೃಷ್ಣ ಶುದ್ಧ ಭಕ್ತರನ್ನು ಕಳಿಸುವಂತದ್ದು ಕರುಣೆಯಿಂದ, ಮತ್ತೆ ಶುದ್ಧ ಭಕ್ತರು ಬರುವಂತದ್ದು ಅವರ ಓನ್ ಇಂಟೆನ್ಷನ್ ಅಲ್ಲಿ ಬರುವಂತಲ್ಲ, ಅವರು ಕೃಷ್ಣನ ಆಜ್ಞೆಯಲ್ಲಿ ಬರುವಂತದ್ದು ಅಂತ ಅಲ್ಲಿ ಪ್ರಭುಪಾದ ಹೇಳ್ತಾರೆ. ಮತ್ತೆ ಶುದ್ಧ ಭಕ್ತರಿಗೆ ಕೂಡ ಹೇಗೆ ಕೃಷ್ಣನಿಗೆ ಕರುಣೆ ಉಂಟೋ ಅದೇ ರೀತಿ ಶುದ್ಧ ಭಕ್ತರಿಗೆ ಕೂಡ ಜೀವಿಗಳಲ್ಲಿ ಅಪಾರ ಕರುಣೆ. ನಾವೀಗ ಬದ್ಧ ಜೀವನದಲ್ಲಿ ಇದ್ದೇವೆ. ಇಲ್ಲಿ ನೋಡಿ, ಈ ಸೆಂಟೆನ್ಸ್ ತುಂಬಾ ಅಂದ್ರೆ ತುಂಬಾ ಮಹತ್ವದ್ದು. ಅವರು ಕತ್ತಲು ಕವಿದ ಪ್ರಪಂಚವನ್ನು ದಾಟಲು ಹೆಣಗುತ್ತಿರುವ ಸಂಸಾರಿಕರ. ನಾವೀಗ ಕತ್ತಲಲ್ಲಿ ಇದ್ದೇವೆ, ಆದ್ರೆ ನಾವು ಎಂತ ಭಾವಿಸುದು? ನಾನು ಕತ್ತಲಲ್ಲಿಲ್ಲ, ನಾನು ಬೆಳಕಿನಲ್ಲಿ ಇದ್ದೇನೆ. ಆದ್ರೆ ಶುದ್ಧ ಭಕ್ತರಿಗೆ ಯಾವುದು ಕತ್ತಲು ಯಾವುದು ಬೆಳಕು ಅಂತ ಅವರಿಗೆ ಗೊತ್ತುಂಟು. ನಮ್ಗೆ ಗೊತ್ತಿಲ್ಲ. ನಮ್ಗೆ ನಾವು ಕತ್ತಲನ್ನೇ ಬೆಳಕಂತ ಭಾವಿಸ್ತೇವೆ. ಇದು ನಮ್ಮ ತಪ್ಪು ಕಲ್ಪನೆ. ಹಾಗಾಗಿ ಅಲ್ಲಿ ಪ್ರಭುಪಾದ ಹೇಳ್ತಾರೆ, ಶುದ್ಧ ಭಕ್ತರು ಆ ಜೀವಿಗಳ ಮೇಲೆ ಅಪಾರ ಕರುಣೆ, ದಯೆ. ಇಲ್ಲಿ ನೋಡಿ, ಮೇಲೆ ಪರಮ ಕರುಣೆ ತೋರಿ ಸಕಲ ವೇದಗಳ ಸಾರವೆನಿಸಿದ ಅತ್ಯಂತ ರಹಸ್ಯವಾದ ಈ ಪುರಾಣವನ್ನು, ಈ ಸೆಂಟೆನ್ಸ್ ಕೂಡ ಇಂಪಾರ್ಟೆಂಟ್, ಸ್ವ ಅನುಭವದಿಂದ ನಾವು ಕೃಷ್ಣ ಪ್ರಜ್ಞೆಯನ್ನು ಸ್ವ ಅನುಭವ ಮಾಡ್ಬೇಕು. ಸಾಕ್ಷಾತ್ಕಾರ ನಮ್ಗೆ ಅನುಭವ ಆಗ್ಬೇಕು. ಸಾಕ್ಷಾತ್ಕಾರ ಹೇಗೆ ಆಗೋದು? ಕೃಷ್ಣ ಪ್ರಜ್ಞೆಯಲ್ಲಿ ನಾವು ನಿರತರಾಗಿ ನಾವು ಕೃಷ್ಣನ ಸೇವಕರು ಅನ್ನೋದು ನಾವು ನಮ್ಮ ಜೀವನದಲ್ಲಿ ನಾವು ಅಳವಡ ಅಳವಡಿಸ್ಬೇಕು. ಅಳವಡಿಸದೆ ಗಂಟೆಗಟ್ಟಲೆ ಲೆಕ್ಚರ್ ಕೊಡ್ಬೋದು, ಆದ್ರೆ ಅದು ಏನು ಪ್ರಯೋಜನ ಇಲ್ಲ. ಹಾಗಾಗಿ ಈ ಶುಕಮುನಿ ಅಂತ ಕೆಟಗರಿ ಅವರಲ್ಲ, ಅವರಿಗೆ ಸ್ವ ಅನುಭವ, ಆ ಕೃಷ್ಣನ ಸೇವೆಯ ಸ್ವ ಅನುಭವದಿಂದ ಅವರು ಬೋಧಿಸಿದ್ರು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಈಗ ಭಾವಾರ್ಥ ಬರುವ ಭಾವಾರ್ಥ is Divine Grace A C Bhaktivedanta Swami Srila Prabhupada Srila Prabhupada key Jai. Shri ಸೂತ ಮುನಿಗಳು ಈ ಸ್ತೋತ್ರದಲ್ಲಿ ಶ್ರೀಮದ್ ಭಾಗವತಕ್ಕೆ ಸಂಕ್ಷಿಪ್ತ ಅವತರಣಿಕೆಯನ್ನು ಒದಗಿಸಿದ್ದಾರೆ. ಕಂಪ್ಲೀಟ್ ಆಗಿ ಇದು ಸೂತ ಮುನಿಗಳು ಇಲ್ಲಿ ಅದರ ಅವತರಣಿಕೆಯನ್ನು ಹೇಳಿದ್ದಾರೆ. ಶ್ರೀಮದ್ ಭಾಗವತವು ವೇದಾಂತ ಸೂತ್ರಗಳಿಗೆ ಸರಳವೂ ನೇರವೂ ಆದ ಪೂರಕ ವ್ಯಾಖ್ಯಾನ ವ್ಯಾಖ್ಯಾನ. ಅಂದ್ರೆ ವೇದಾಂತ ಸೂತ್ರಗಳಿಗೆ ಒಂದು ಪೂರಕ ವ್ಯಾಖ್ಯಾನ ಬೇಕು. ಅಂದ್ರೆ ವೇ ಈಗ ವೇದವ್ಯಾಸರು ವೇದಾಂತ ಸೂತ್ರಗಳನ್ನು ರಚಿಸಿದ್ದಾರೆ. ಆ ಸೂತ್ರ ಖಾಲಿ ಇದ್ರೆ ಸಾಕಾಗುದಿಲ್ಲ, ಅದಕ್ಕೆ ಒಂದು ಪೂರಕ ವ್ಯಾಖ್ಯಾನ ಬೇಕು. ಅದು ಶ್ರೀಮದ್ ಭಾಗವತಂ. ಆ ಸೂತ್ರಗಳನ್ನು ಇಲ್ಲಿ ಅಪ್ಲೈ ಮಾಡುವಂಥದ್ದು ಮತ್ತೆ ಅದನ್ನು ವಿವರಿಸುವಂಥದ್ದು. ಈಗ ನೋಡಿ, ಪ್ರಭುಪಾದ ಎಷ್ಟೋ ಬಾರಿ ಹೇಳ್ತಾರೆ, ನಮ್ಮ ಭಾರತದಲ್ಲಿ ಆರ್ನೂರು ಜನ ಭಗವದ್ಗೀತೆ ಬರೆದಿದ್ದಾರೆ. ಅದರಲ್ಲಿ ಒಂದು ಹತ್ತು ಅಥರೈಸ್ ಆಗಿರ್ಬೋದು, ಯಾಕಂದ್ರೆ ಸಂಪ್ರದಾಯ ಬಂದದ್ದು. ಈ ನಾಲ್ಕು ಸಂಪ್ರದಾಯ, ಬ್ರಹ್ಮ, ಸ್ತ್ರೀ ಸಂಪ್ರದಾಯ, ರುದ್ರ ಸಂಪ್ರದಾಯ ಮತ್ತೆ ಕುಮಾರ ಸಂಪ್ರದಾಯ. ಉಳಿದದೆಲ್ಲ ಐನೂರ ತೊಂಬತ್ತು ಬೋಗಸ್, ಅದಕ್ಕೆ ಯಾವುದೇ ಒಂದು ಸಂಪ್ರದಾಯ ಇಲ್ಲ, ಏನಿಲ್ಲ. ಪ್ರಭುಪಾದ ಎಂತ ಹೇಳ್ತಾರೆ ಅಂದ್ರೆ, ಎಲ್ಲರೂ ಬರೆಯುವಂಥದ್ದು, ಆದ್ರೆ ಅಲ್ಲಿ ಈ ವೇದಾಂತ ಸೂತ್ರ ಯಾವುದೇ ಇಲ್ಲ, ವ್ಯಾಖ್ಯಾನ ಯಾವುದೇ ಇಲ್ಲ. ಹಾಗಾಗಿ ಈ ಆ ಪುಸ್ತಕದಲ್ಲಿ ನೀವು ಓದಿದ್ರೆ ನೀವು ಲಕ್ಷಗಟ್ಟಲೆ ವರ್ಷ ಓದಿ ನಿಮಗೆ ಅದರಲ್ಲಿ ಏನೂ ಪ್ರಯೋಜನ ಇಲ್ಲ. ಸ್ವಲ್ಪ ನಿಮಗೆ ಶ್ರುತಿಫಲ ಸಿಗ್ಬೋದು ಓದಿದಕ್ಕೆ, ಆದ್ರೆ ನಿಮಗೆ ಆ ಸಾಕ್ಷಾತ್ಕಾರ ಆಗ್ಬೇಕು. ಅಂದ್ರೆ ಕೃಷ್ಣನಿಗೆ, ಕೃಷ್ಣನ ಮೇಲೆ ನಿಮ್ಗೆ ಪ್ರೀತಿ ಬರ್ಬೇಕು. ಆ ಪುಸ್ತಕದಿಂದ ಕೃಷ್ಣನ ಮೇಲೆ ಪ್ರೀತಿ ಬರುದಿಲ್ಲ, ಯಾಕೆಂದ್ರೆ ಆ ಬರ್ದದವನಿಗೆ ಕೂಡ ಪ್ರೀತಿ ಇಲ್ಲ, ಮತ್ತೆ ಕೃಷ್ಣನಲ್ಲಿ ತೊಳೆದು ಹಾಕಿದ್ದಾನೆ ಕೆಳಗೆ. ಹಾಗಾಗಿ ದಯವಿಟ್ಟು ಇದನ್ನು ನೀವು ಫಾಲೋ ಮಾಡಿ, ಇದರಿಂದ ನಿಮಗೆ ಒಳ್ಳೇದು. ಹಾಗಾಗಿ ಇಲ್ಲಿ ಎಂತಂದ್ರೆ ಶ್ರೀಮದ್ ಭಾಗವತ ವೇದಾಂತ ಸೂತ್ರ ಸರಳವು ನೇರವು ಆದ ಪೂರಕ ವ್ಯಾಖ್ಯಾನ. ಅಂದ್ರೆ ವೇದಾಂತ ಸೂತ್ರ ಬರೆದ ಮೇಲೆ ಅದಕ್ಕೆ ಒಂದು ವ್ಯಾಖ್ಯಾನ ಬೇಕು, ಅದು ಶ್ರೀಮದ್ ಭಾಗವತಂ. ಆ ಸೂತ್ರವನ್ನು ಇದಕ್ಕೆ ಅಪ್ಲೈ ಮಾಡಿ ಇವರು ಹೇಳಿದಂಥದ್ದು, ವಿವರಿಸಿದಂಥದ್ದು. ವೇದಾಂತ ಸೂತ್ರ ಅಥವಾ ಬ್ರಹ್ಮಸೂತ್ರವನ್ನು ವ್ಯಾಸ ಮಹರ್ಷಿ ರಚಿಸಿದ್ದಾರೆ, ಬೇರೆ ಯಾರು ರಚಿಸಿ ಮಾಡಿದಲ್ಲ, ಯಾರು ಇದನ್ನು ಯಾರು ಬರ್ತಿದ್ದಾರೆ ಅವರೇ ರಚನೆ ಮಾಡಿದಂಥದ್ದು. ವೇದ ರಾಶಿಯನ್ನು ಸಾರವನ್ನು ನಿರೂಪಿಸ ನಿರೂಪಿಸಿದ ಅದರ ಉದ್ದೇಶ. ವೇದ ರಾಶಿಯ ಸಾರ ಅಂದ್ರೆ ಈ ಸೂತ್ರ ಆಗಲಿ ಇದರ ಉದ್ದೇಶ ಅಂತಂದ್ರೆ ಆ ಪರಮಾತ್ಮನನ್ನು ಪರಮಾತ್ಮ ಕೊಟ್ಟ ಆ ಮೆಸೇಜ್ ಅನ್ನು ನಿರೂಪಿಸುವುದರ ಉದ್ದೇಶ. ಈ ಸಾರ ಸರಳ ವಾಕ್ಯವೇ ಶ್ರೀಮದ್ ಭಾಗವತ. ಅದು ಸಿಂಪಲ್ ಆಗಿ ಹೇಳುವುದಾದ್ರೆ ಅದರ ಸರಳ ಸರಳ ವಾಕ್ಯವೇ ಶ್ರೀಮದ್ ಭಾಗವತ. ಅದರಲ್ಲಿ ಟೋಟಲ್ ಕೃಷ್ಣನ ಗ್ಲೋರಿಫಿಕೇಶನ್ ಇರುವಂತದ್ದು. Shri ಶುಕಮುನಿಗಳು ವೇದಾಂತ ಸೂತ್ರಗಳ ಅಂತರ್ಯವನ್ನು ಪೂರ್ಣವಾಗಿ ತಿಳಿದವರು. ಆ ವೇದಾಂತ ಸೂತ್ರವನ್ನು ಜಗಿದು ಅದರ ರಸವನ್ನು ಕುಡಿದವರು ಯಾರು? Shri ಶುಕಮುನಿ. ಅವರಿಗೆಲ್ಲ ಗೊತ್ತುಂಟು. ಇದರ ಪರಿಣಾಮವಾಗಿ ಅವರು ಸ್ವತಃ ಈ ಉಪಾಖ್ಯಾನ ರೂಪದ ಶ್ರೀಮದ್ ಭಾಗವತನು ಅರಿತವರು. ಹಾಗಾಗಿ ಈ ಶ್ರೀಮದ್ ಭಾಗವತವನ್ನು ಅರಿತಿದ್ದಾರೆ ಅವರು, ಅದರ ಜ್ಯೂಸನ್ನು ಕುಡಿದಿದ್ದಾರೆ. ಸಂಸಾರಿಕ ವ್ಯಾಮೋಹದಿಂದ ಕಂಗೆಟ್ಟು ನೋಡಿ, ಪ್ರಭುಪಾದ ವರ್ಡ್ಸ್ ಎಲ್ಲ ತುಂಬಾ ಟಫ್ ಉಂಟು. ಟಫ್ ಅಂದ್ರೆ ಅದು ಸ್ಟ್ರಾಂಗ್ ಉಂಟು, ಟಫ್ ಅಲ್ಲ, ಸ್ಟ್ರಾಂಗ್, ತುಂಬಾ ಸ್ಟ್ರಾಂಗ್ ಉಂಟು. ಖಡಕ್ ಖಡಕ್ ಚಾಯ್ ಅಂತ ಹೇಳ್ತಾರಲ್ಲ ಹಾಗೆ ಇದು ತುಂಬಾ ಖಡಕ್ ಉಂಟು. ಸಾಂಸಾರಿಕ ವ್ಯಾಮೋಹದಿಂದ ಕಂಗೆಟ್ಟು ಅವಿದ್ಯೆ ಪಾರವನ್ನು ದಾಟಿ ಹೋಗಲು ಬಯಸ್ ಬಯಸ್ ಬಯಸಿದವರ ಮೇಲೆ ಅಪಾರ ಕರುಣೆಯನ್ನು ತೋರುವುದಕ್ಕಾಗಿ Shri ಶುಕಮುನಿಗಳು ಮೊದಲ ಬಾರಿಗೆ ಈ ರಹಸ್ಯ ಜ್ಞಾನವನ್ನು ನಿರೂಪಿಸಿದರು. ಅಂದ್ರೆ ಈ ಶುಕಮುನಿ ಇದನ್ನು ಯಾಕೆ ನಿರೂಪಿಸಿದ್ದಾರೆ ಅಂದ್ರೆ ಎಲ್ಲ ಸಂಸಾರಿಕರ ಮೇಲೆ ಅಪಾರ ಕರುಣೆ ಅವರಿಗೆ. ಅಂದ್ರೆ ಈ ಸಂಸಾರಿಕರು ಈ ಬದ್ಧ ಜೀವನದಿಂದ ಸಿದ್ಧ ಜೀವನಕ್ಕೆ ಬರ್ಲಿ ಅಂತ ಅವರ ಒಂದು ಆಸೆ, ಕರುಣೆ, ದಯೆ, ನಮ್ಮ ಮೇಲೆ ಕರುಣೆ ಶುಕಮುನಿಗೆ. ಐಕ ವಿಷಯವನ್ನು ನೆಚ್ಚಿದವನು ಸುಖಿಯಾಗ ಬಲ್ಲನೆಂದು ವಾದಿಸುವಲ್ಲಿ ಏನೂ ಉರುಳಿಲ್ಲ. ಇದನ್ನು ನಾವು ಗಂಟೆಗಟ್ಟಲೆ, ಯಾಕಂದ್ರೆ ನೈಂಟಿ ನೈನ್ ಪರ್ಸೆಂಟ್ ಜನರು ಇಂದ್ರಿಯ ಸುಖ ಮಾಡ್ತಾ ಇದ್ದಾರೆ. ಈ ಟಿವಿಯಲ್ಲಿ ಡಿಬೇಟ್ ಆಗುವಾಗ ಎಂತ ಮಾತಾಡೋದು? ಯಾಕಂದ್ರೆ ಅವ ಇಂದ್ರಿಯ ಸುಖ ಮಾಡ್ತಾ ಇದ್ದಾನೆ, ಅದನ್ನು ಅವ ಬಿಟ್ಟುಕೊಳ್ಳಿಕ್ಕೆ ಅವನಿಗೆ ಆಸೆ ಇಲ್ಲ. ಹಾಗಾಗಿ ಅದರ ಬಗ್ಗೆ ನಾವು ಈ ಚರ್ಚೆ ಮಾಡಿದ್ರೆ ಅದಕ್ಕೆ ಹುರುಳಿಲ್ಲ ಅಂದೆ. ನೋಡಿ, ಐಕ ಜಗತ್ತಿನ ಯಾವ ಜೀವಿಯು ಮಹಾಬ್ರಹ್ಮನಿಂದ ಕ್ಷೂದ್ರ ಇರುವವರೆಗೆ ಯಾರು ಸುಖಿಯಾಗಿರಲಾರ. ಇದಕ್ಕೆ ಬ್ರಹ್ಮ ಸಂಹಿತದಲ್ಲಿ ಆ ಒಂದು ಶ್ಲೋಕ ಉಂಟು, ಆ ಶ್ಲೋಕವನ್ನು ಹೇಳ್ತೇನೆ. ಯಸ್ತು ಇಂದ್ರ ಗೋಪಂ ಅಥವೇಂದ್ರ ಮಹೋಸ ಕರ್ಮ ಬಂಧಾನುರೂಪ ಬಲಭಾಜನಂ ಆತನೋತಿ ಕರ್ಮಾನಿ ನಿರ್ದತಿ ಕಿಂತು ಚ ಭಕ್ತಿ ಭಾಜಂ ಗೋವಿಂದಮಾದಿ ಪುರುಷಂ ತಮಹಂ ಭಜಾಮಿ. ಅಂದ್ರೆ ಎಷ್ಟು ಇಂದ್ರಗೋಪ, ಎಷ್ಟು ಇಂದ್ರಗೋಪ ಅಂತ ಒಂದು ಸಣ್ಣ ಇರುವೆ ಉಂಟು. ಮತ್ತೆ ಎಷ್ಟು ಇಂದ್ರಗೋಪ ಅಥವೇಂದ್ರ ಮಹಾಸುಕರ್ಮ, ಮತ್ತೆ ಇಂದ್ರ, ಇಂದ್ರನಿಂದ ಯಾರು ಕೂಡ ಎಂತ ಹೇಳುದು, ಯಾರು ಇಂಡಿಪೆಂಡೆಂಟ್ ಅಲ್ಲ, ಎಲ್ಲರೂ ಕೃಷ್ಣನ ಆಜ್ಞೆಯಲ್ಲಿ ಕೆಲಸ ಮಾಡುವಂಥವ್ರು.
ಹಾಗಾಗಿ ಎಲ್ಲರಿಗೂ ಕೂಡ ಈ ಕಷ್ಟ ಉಂಟು. ಯಾವುದು ಕಷ್ಟ? ತ್ರಿವಿಧ ಕ್ಲೇಶ, ಆದಿಭೌತಿಕ್, ಆಧ್ಯಾತ್ಮಿಕ್, ಆದಿಯಜ್ಞಿಕ್, ಮತ್ತೆ ಜನ್ಮ ಮೃತ್ಯು ಜರಾವ್ಯಾಧಿ. ಇದನ್ನು ನಮ್ಗೆ ಬಿಡುಗಡೆ ಆಗ್ಬೇಕಿದ್ರೆ ನಾವು ಕೃಷ್ಣನಲ್ಲಿ ಶರಣಾಗತರಾಗ್ಬೇಕು. ಪ್ರತಿಯೊಬ್ಬ ಸುಖ ಪಡೆಯುವುದಕ್ಕಾಗಿ ಶಾಶ್ವತ ಯೋಜನೆ, ಎಸ್ ಸುಖಿಯಾಗಿರಲ್ಲ. ಪ್ರತಿಯೊಬ್ಬನು ಸುಖ ಪಡೆಯುವುದಕ್ಕಾಗಿ ಶಾಶ್ವತ ಯೋಜನೆಯನ್ನು ಸಿದ್ಧಪಡಿಸಲು ಯತ್ನಿಸ್ತಾನೆ. ಸುಖವಾಗಿ ಎಂತ ಮಾಡುದವ? ಈ ಸೋಫಾ ಸೆಟ್ ತರ್ತಾನೆ, ಒಳ್ಳೆ ಸೋಫಾ ಸೆಟ್, ಸೋಫಾ ಸೆಟ್ ತಂದು ಹೀಗೆ ಕೂತ್ಕೊಳ್ತಾನೆ. ಎಸ್, ಈಗ ನಾನು ಖುಷಿಯಾಗಿದ್ದೇನೆ. ಸೋಫಾದಿಂದ ಎದ್ದ ಕೂಡಲೇ ಅವನು ಖುಷಿ ಹೋಯ್ತು. ಕೂತ್ಕೊಳ್ಳುವಾಗ ಮಾತ್ರ ಅದು ಖುಷಿ. ಎಷ್ಟು ಹೊತ್ತು ಕೂತ್ಕೊಳ್ಳಿಕ್ಕೆ ಆಗ್ತದೆ? ಇಪ್ಪತ್ನಾಲ್ಕು ಗಂಟೆಯಲ್ಲಿ ಮಲಗಲಿಕ್ಕೆ ಆಗ್ತದಲ್ಲ? ಇಲ್ಲ. ಆದ್ರೆ ನಮ್ಮ ಈ ಮೂರ್ಖ ಪ್ರ ಇದಂತ ಎಂತಂದ್ರೆ ಯೋಜನೆ. ನಾವೆಂತ ಮಾಡುದು? ಸೋಫಾ ಸೆಟ್ ತಂದು ಇದು ನಮ್ಗೆ ಆರಾಮ್ಸೆ ಇದರಲ್ಲಿ ಕೂತ್ಕೊಂಡ್ರೆ, ಆದ್ರೆ ಇಪ್ಪತ್ನಾಲ್ಕು ಗಂಟೆ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ, ಎದ್ದು ಹೋಗ್ಬೇಕಾಗ್ತದೆ. ಎದ್ದು ಹೋಗುವ ನಮ್ಮ ಖುಷಿ ಹೋಯ್ತು. ಹಾಗಾಗಿ ಪ್ರತಿಯೊಬ್ಬನು ಸುಖ ಪಡೆಯುವುದಕ್ಕಾಗಿ ಶಾಶ್ವತ ಯೋ ಶಾಶ್ವತ ಯೋಜನೆಯೊಂದನ್ನು ಸಿದ್ಧಪಡಿಸಿ ಯತ್ನಿಸ್ತಾನೆ ಯತ್ನಿಸ್ತಾನೆ ಅದು ಶಾಶ್ವತ ಅಲ್ಲ ಅದು. ಆದರೆ ಐಹಿಕ ನಿಸರ್ಗ ನಿಯಮವು ಪ್ರತಿಯೊಂದನ್ನು ಕೆಡಿಸುತ್ತದೆ. ಎಂತಾಗ್ತದಂದ್ರೆ, ಈಗ ಜನರೆಲ್ಲ ತುಂಬಾ ಖುಷಿಯಲ್ಲಿದ್ರು ಕೊರೋನಾ ಬರುವ ಮುಂಚೆ. ಏನು ಅವ್ರದ್ದು ಜಂಬ, ಏನು ಏನು ಈ ಪಾಶ್ಚಾತ್ಯ ದೇಶದವರು, ಅಮೇರಿಕ ಆಗ್ಲಿ ಇಂಗ್ಲೆಂಡ್ ಆಗ್ಲಿ, ಎಲ್ಲ ಪಾಶ್ಚಾತ್ಯ ದೇಶ, ಸೋ ಕಾಲ್ಡ್ ಡೆವಲಪ್ ನೇಷನ್, ತುಂಬಾ ಖುಷಿಯಲ್ಲಿದ್ರು. ಆದ್ರೆ ಈಗ ಅವರ ಅಹಂಕಾರ ಎಲ್ಲ ಕೆಳಗೆ ಬಂದಿದೆ. ಯಾಕೆಂದ್ರೆ ಇದರಿಂದ ಐಹಿಕ ಇದರಿಂದ ನಮ್ಗೆ ಖುಷಿ ಆಗುದಿಲ್ಲ. ಯಾಕೆಂದ್ರೆ ಆದರೆ ಆದರೆ ಐ ಐಹಿಕ ನಿಸರ್ಗವು ನಿಯಮಿತವು ಪ್ರತಿಯೊಂದು ಕೆಡಿಸುತ್ತದೆ. ಪ್ರಕೃತಿ ಅದರದೇ ನಿಯಮ ಉಂಟು. ನಾವು ಪ್ರಕೃತಿಯನ್ನು ಯಾವಾಗ ಕೆಡಿಸ್ತದೆ ಆಗ ಪ್ರಕೃತಿ ಅದರ ವಿಕೋಪ ತಾಳ್ತದೆ. ಅದು ನಾವೆಂತ ಎಣಿಸುದು? ಎಸ್, ನಾನು ಯುದ್ಧ ಮಾಡಿದ್ದು ಖುಷಿ. ಇಲ್ಲ ಸರ್, ಎಂತಂದ್ರೆ ಪ್ರಭುಪಾದ್ ಪುಸ್ತಕ ಒಂದು ಬರೆದಿದ್ದಾರೆ, ಲಾಸ್ ಆಫ್ ನೇಚರ್. ಅದರ ನಿಯಮ ಉಂಟು, ಪ್ರಕೃತಿಯ ನಿಯಮ ಉಂಟು. ಆ ನಿಯಮದಲ್ಲಿ ನಾವು ನಿಯಮದ ಸೈಕಲ್ಗೆ ಸಿಕ್ಕಿ ಬಿದ್ರೆ ಮತ್ತೆ ನಮ್ಗೆ ಆ ಸೈಕಲ್ ಇಂದ ಹೊರಗೆ ಬರ್ಲಿಕ್ಕೆ ಆಗುದಿಲ್ಲ. ನಾವು ಅಲ್ಲಿ ಜಾಮ್ ಪ್ಯಾಕ್, ಅದನ್ನು ನಾವು ಹೊರಗೆ ಬರಬೇಕಿದ್ರೆ ಕೃಷ್ಣ ಪ್ರಜ್ಞೆ ತಗೊಳ್ಬೇಕು. ಯಾಕೆಂದ್ರೆ ಪ್ರಕೃತಿ ಕೂಡ ಕೆಲಸ ಮಾಡುದು ಕೃಷ್ಣನ ಆಜ್ಞೆಯಲ್ಲಿ. ಮಯಾ ದಕ್ಷೇಣ ಪ್ರಕೃತಿ ಸೂಯತೆ ಸಾಚರಾಚರ ಹೇತು ನಾನೇನ ಕೌಂತೇಯ ಜಗದ್ ವಿಪರಿವರ್ತದೆ. ಅಂದ್ರೆ ಪ್ರಕೃತಿ ಕೂಡ ಕೆಲಸ ಮಾಡುದು ಕೃಷ್ಣನ ಆಜ್ಞೆಯಲ್ಲಿ. ಇದನ್ನ ನಾವು ತಿಳಿಬೇಕು. ಅದು ನಮ್ಗೆ ಗೊತ್ತಿಲ್ಲ. ನಮಗೆ ಕೃಷ್ಣ ಕೂಡ ಗೊತ್ತಿಲ್ಲ, ಪ್ರಕೃತಿ ಕೂಡ ಗೊತ್ತಿಲ್ಲ. ನಮ್ಗೆ ನಾವು ಎಲ್ಲ ನಾವು ಮಾಡುದಂತ. ಸರ್, ನಾವು ಕೂಡ ಏನಲ್ಲ, ಈ ಪ್ರಕೃತಿ ಕೃಷ್ಣನ ಆಜ್ಞೆಯಲ್ಲಿ ಕೆಲಸ ಮಾಡುದು. ನಾವು ಪ್ರಕೃತಿಗೆ ಶರಣಾಗತರಾಗಿರ್ಬೇಕು. ಪ್ರಕೃತಿ ಶರಣಾಗತ ಆಗಬೇಕಿದ್ರೆ ಫಸ್ಟಿಗೆ ನಾವು ಪುರುಷನಿಗೆ ಶರಣಾಗತ ಆಗ್ಬೇಕು. ಪುರುಷ ಕೃಷ್ಣ, ಪುರುಷ ಪ್ರಕೃತಿಯನ್ನು ಕಂಟ್ರೋಲ್ ಮಾಡುವಂಥದ್ದು. ಇದು ಒಂದಕ್ಕೊಂದು ಇಂಟರ್ಲಿಂಕ್. ಹಾಗಾಗಿ ಇದೆಲ್ಲ ನಾವು ಮಾಡಬೇಕು, ಮಾಡದೆ ನಮ್ಗೆ ಆಗುದಿಲ್ಲ. ಆದ್ದರಿಂದ ಈ ಐಹಿಕ ಪ್ರಪಂಚವನ್ನು ದೇವರ ಸೃಷ್ಟಿಯಲ್ಲಿ ಅತ್ಯಂತ ಕತ್ತಲುಗವಿದ ಪ್ರಾಂತವೆಂದು ಕರೆಯಲಾಗಿದೆ.
ಈ ಐಹಿಕ ಪ್ರಪಂಚ ತುಂಬಾ ಕತ್ತಲಂತೆ. ಕೃಷ್ಣ ಕೂಡ ಭಗವದ್ಗೀತೆ ಎಂಟನೇ ಅಧ್ಯಾಯದಲ್ಲಿ ಹೇಳಿದಾನೆ, ದುಃಖಾಲಯ ಅಶಾಶ್ವತ, ಈ ಲೋಕ ದುಃಖವೇ, ಇದು ಸುಖವಲ್ಲ, ಇದು ಸುಖವಲ್ಲ. ದಯವಿಟ್ಟು ಪ್ಲೀಸ್ ಇದನ್ನು ಸುಖ ಅಂತ ಭಾವಿಸಬೇಡಿ, ಇದು ದುಃಖಾಲಯ. ಹೀಗಿದ್ರು ದುಃಖಿಗಳಾದ ಸಾಂಸಾರಿಕರು ಇದರಿಂದ ಹೊರಬರಲು ಇಚ್ಛಿಸಿದರೆ ಸಾಕು, ಹೊರಬರಬಹುದು. ನೋಡಿ, ಇದು ಹೇಗೆ ಅಂದ್ರೆ ಪ್ರಭುಪಾದ ಎಷ್ಟೋ ಬಾರಿ ಹೇಳ್ತಾರೆ, ನೀನು ಒಂದು ಸ್ಟೆಪ್ ಇಟ್ರೆ ಕೃಷ್ಣ ಹತ್ತು ಸ್ಟೆಪ್ ಇಡ್ತಾನೆ. ನಿನಗೆ ಆ ಒಂದು ಸ್ಟೆಪ್ ಇಡ್ಲಿಕ್ಕೆ ಮನಸ್ಸಿಲ್ಲ ಕೃಷ್ಣ ಪ್ರಜ್ಞೆಯಲ್ಲಿ. ಇದು ನಿನ್ನ ಪ್ರಾಬ್ಲಮ್, ನಿನ್ನ ಸಮಸ್ಯೆ ಅದು. ನಿನಗೆ ಆ ಒಂದು ಸ್ಟೆಪ್ ಇಡ್ಲಿಕ್ಕೆ ಮನಸ್ಸಿಲ್ಲ. ನೀವು ಒಂದು ಸ್ಟೆಪ್ ಇಟ್ರೆ ಕೃಷ್ಣ ಉಳಿದ ಸ್ಟೆಪ್ ಇಡ್ತಾನೆ. ಹೀಗಿದ್ರು ದುಃಖಿಗಳ ಸಂಸಾರಿಕರು ಇದರಿಂದ ಹೊರಬರಲು ಇಚ್ಛಿಸಿದರೆ ಸಾಕು, ಹೊರ ಬರ್ಬೋದು. ದುರದೃಷ್ಟವಶಾತ್ ಅವರೆಷ್ಟು ಮೂಢರೆಂದರೆ ಅವರ ಅದರಿಂದ ತಪ್ಪಿಕೊಳ್ಳಲು ಬಯಸುವುದಿಲ್ಲ. ಇದು ನಮ್ಮ ಕಂಡೀಷನ್. ನಮ್ಗೆ ಇಂದ್ರಿಯ ಸುಖವೇ ಬೇಕು, ಕೃಷ್ಣನ ಸುಖ ಬೇಡ. ಇದು ನಮ್ಮ ಕಂಡೀಷನ್. ಆದ್ದರಿಂದ ಅವರನ್ನು ಮುಳ್ಳಿನ ಗಿಡದ ರೆಂಬೆಯನ್ನು ಮೇಯುವ ಒಂಟೆಗೆ ಹೋಲಿಸಲಾಗಿದೆ. ಈ ಮರುಭೂಮಿಯಲ್ಲಿ ಒಂಟೆ ಅಂತ ಮಾಡುವುದು, ಆ ಕ್ಯಾಕ್ಟಸ್, ಆ ಮುಳ್ಳಿದ್ದ ಕ್ಯಾಕ್ಟಸ್ ಅನ್ನು ಅಗೀತದೆ. ಅಗಿಯುವಾಗ ಅದಕ್ಕೆ ತಿನ್ಲಿಕ್ಕೆ ಅಲ್ಲಿ ಏನು ಗತಿ ಇಲ್ಲ, ಅದನ್ನು ತಿಂತದೆ. ತಿನ್ನುವಾಗ ಅದಕ್ಕೆ ರಕ್ತ ಬರ್ತದೆ. ಆ ರಕ್ತವನ್ನೇ ಅದು ಮತ್ತೆ ಅದಕ್ಕೆ ಖುಷಿ ಆಗ್ತದೆ, ಅದರ ರಕ್ತ ಅದನ್ನೇ ಸವಿತದೆ. ಪ್ರಭುಪಾದ ಹೇಳ್ತಾರೆ, ನಾವು ಕೂಡ ಹಾಗೆ ಅಂತೆ, ಈ ಇಂದ್ರಿಯ ಭೋಗದಲ್ಲಿ ಸುಖವಿಲ್ಲ, ನಾವು ನಮ್ಮ ರಕ್ತವನ್ನೇ ನಾವು ಕುಡಿಯುವಂಥದ್ದು. ಹಾಗಾಗಿ ನಾವು ಕೃಷ್ಣ ನಮ್ಮ ಇಂದ್ರಿಯಗಳನ್ನು ಕೃಷ್ಣನಿಗೆ ಸಮರ್ಪಣೆ ಮಾಡಬೇಕು. ರಕ್ತ ಮಿಶ್ರಿತ ರೆಂಬೆಯನ್ನು ರುಚಿಯನ್ನು ಒಂಟೆ ಇಷ್ಟಪಡುತ್ತದೆ. ಒಂಟೆಗೆ ಅದು ಇಷ್ಟ. ಅದು ತನ್ನದೇ ರಕ್ತ ಮುಳ್ಳಿನಿಂದ ತನ್ನ ನಾಲಿಗೆ ದ್ರವವಾಗುತ್ತದೆ ಎಂದು ಒಂಟೆಗೆ ಅರಿತುಕೊಳ್ಳುವುದೇ ಇಲ್ಲ. ಇದು ಒಂಟೆ ಅಲ್ಲ, ಪ್ರಭುಪಾದ ಹೇಳ್ತಾರೆ, ಇದು ನಾವು. ಒಂಟೆ ಜಸ್ಟ್ ಎಕ್ಸಾಂಪಲ್. ನಾವು ಇಂದ್ರಿಯ ಸುಖವನ್ನು ಮಾಡುವುದರಿಂದ ನಾವು ನಮ್ಮ ರಕ್ತವನ್ನೇ ಕುಡಿಯುವಂಥದ್ದು. ಹಾಗೆಯೇ ಸಂಸಾರಿಕನಿಗೆ ತನ್ನ ರಕ್ತವೇ ಜೇನು ತುಪ್ಪದಷ್ಟು ಸವಿ ಎನಿಸಿದೆ. ತನ್ನ ಐಹಿಕ ಸೃಷ್ಟಿಯಿಂದ ಸದಾ ಗಾಸಿಕೊಂಡಿದ್ದರೂ ಆತ ಅದರಿಂದ ತಪ್ಪಿಕೊಳ್ಳಲು ಬಯಸುವುದಿಲ್ಲ. ಇಂಥ ಸಂಸಾರಿಕನನ್ನು ಕರ್ಮಿಗಳೆಂದು ಕರೆಯಲಾಗಿದೆ. ಇವರನ್ನು ಈ ಭಾಗ ಭಗವದ್ಗೀತೆಯಲ್ಲಿ ಉಂಟು ಕರ್ಮ ಕರ್ಮಿ ಅಂದ್ರೆ ಜನರಲ್ಲಿ ಹೇಳುದು, ಎಸ್ ನಾನು ಕರ್ಮ, ಕೃಷ್ಣ ಹೇಳಿದಾನೆ ಕರ್ಮ ಮಾಡ್ಲಿಕ್ಕೆ, ನಾನು ಕರ್ಮ ಮಾಡ್ತಿದ್ದೇನೆ. ಕೃಷ್ಣ ಸರ್, ಕೃಷ್ಣ ಹೇಳುದು ಕರ್ಮ ಯೋಗ ಮಾಡ್ಲಿಕ್ಕೆ, ಕರ್ಮ ಮಾಡ್ಲಿಕ್ಕೆ ಅಲ್ಲ, ಇಂದ್ರಿಯ ಸುಖ ಮಾಡ್ಲಿಕ್ಕೆ ಅಲ್ಲ. ನೀವು ಕರ್ಮ ಯೋಗ ಮಾಡ್ಬೇಕು.
ಹಾಗಾಗಿ ಇಂಥ ಸಂಸಾರಿಗಳನ್ನು ಕರ್ಮಿಗಳೆಂದು ಕರೆಯಲಾಗಿದೆ. ನೂರಾರು ಸಾವಿರಾರು ಕರ್ಮಿಗಳಲ್ಲಿ ಎಲ್ಲೋ ಕೆಲವರು ಮಾತ್ರ ಐಹಿಕ ವ್ಯಾಪಾರದಿಂದ ತೊಳಲಿ ಬಳಲಿ ಈ ಚಕ್ರವ್ಯೂಹದಿಂದ ಹೊರಬರಲು ಬಯಸುತ್ತಾರೆ. ನೋಡಿ, ನೂರಾರು ಸಾವಿರಾರು ಕರ್ಮಿಗಳಲ್ಲಿ ಒಬ್ಬ ಅಂತೆ, ಅಂದ್ರೆ ಅವನಿಗೆ ಮಾಡಿ ಮಾಡಿ ಬೇಸರಾಗಿ ಬೇಸರಾಗಿ ಮತ್ತೆ ಈ ಕೃಷ್ಣ ಪ್ರಜ್ಞೆಗೆ ಬರ್ತಾನೆ ಅಂತೆ. ಇಂಥ ಪ್ರಜ್ಞಾರನ್ನು ಜ್ಞಾನಿಗಳೆಂದು ಕರೆಯಲಾಗಿದೆ. ಅಂತವ ಜ್ಞಾನಿ, ಆ ಕರ್ಮಿಯಿಂದ ಹೊರಗೆ ಬಂದವ ಜ್ಞಾನಿ. ಅಂತ ಜ್ಞಾನಿಗಳಿಗಾಗಿ ವೇದಾಂತ ಸೂತ್ರ ರಚಿತವಾಗಿದೆ. ಆದರೆ ಮಹಾಮಹಿಮ ಮಹಿಮ ಭಗವಂತನ ಅವತಾರವೆನಿಸಿದ ವ್ಯಾಸ ಮಹರ್ಷಿಗಳು ಭವಿಷ್ಯದಲ್ಲಿ ಅವಿವೇಕಿಗಳಿಂದ ಇದರ ದುರುಪಯೋಗವಾಗುವುದನ್ನು ಮನಗಂಡರು. ಆದ್ರೆ ಈ ವೇದವ್ಯಾಸರಿಗೆ ಅವರಿಗೆ ಫ್ಯೂಚರ್ ಕಂಡಿತು, ಎಂತಾಗ್ತದೆ ಭವಿಷ್ಯದಲ್ಲಿ ಇದರ ದುರುಪಯೋಗ ಆಗ್ತದೆ ಅಂತ ಅವರಿಗೆ ಗೊತ್ತಾಗಿದೆ. ಆದ್ದರಿಂದ ತಾವೇ ಸ್ವತಃ ವೇದಾಂತ ಸೂತ್ರಕ್ಕೆ ಪೂರಕವಾಗಿ ಈ ಭಾಗವತ ಪುರಾಣವನ್ನು ರಚಿಸಿದರು. ಬ್ರಹ್ಮಸೂತ್ರಕ್ಕೆ ಭಾಗವತ ಮೂಲ ಭಾಷೆವೆಂದು ಸ್ಪಷ್ಟವಾಗಿ ಹೇಳಿದೆ. ಅಂದ್ರೆ ಬ್ರಹ್ಮಸೂತ್ರಕ್ಕೆ ಮೂಲ ಭಾಷೆ ಈ ಭಾಗವತ, ಭಾಗವತದಿಂದ ಆ ಬ್ರಹ್ಮಸೂತ್ರವನ್ನು ಎಕ್ಸ್ಪ್ಲೇನ್ ಮಾಡುವಂಥದ್ದು. Shri ವ್ಯಾಸ ಮುನಿಗಳು ಭಾಗವತ ಭಾಗವತವನ್ನೇ ತಮ್ಮ ಮಗ Shri ಶುಕಮುನಿಗಳಿಗೆ ಹೇಳಿಕೊಟ್ರು. ವ್ಯಾಸದೇವರು ಶುಕಮುನಿ ತನ್ನ ಮಗನಿಗೆ ಹೇಳಿಕೊಟ್ರು. Shri ಶುಕಮುನಿಗಳು ಆಗಲೇ ಜೀವನ್ಮುಕ್ತ ಸ್ಥಿತಿಯಲ್ಲಿದ್ದರು. ಅವರು ಭಾಗವತವನ್ನು ತಾವು ಅನುಭವಿಸಿ ಆ ಬಳಿಕ ವಿವರಿಸಿದರು. ಅವರು ಜೀವನ್ಮುಕ್ತ, ಟೋಟಲ್ ಮುಕ್ತಾತ್ಮರು. ಅವರು ಫಸ್ಟ್ ಅನುಭವಿಸಿ ಮತ್ತೆ ಅವರು ವಿವರಿಸಿದರು. ಐಹಿಕ ಸತ್ತೆಯಿಂದ ಬಿಡುಗಡೆ ಬಯಸುವ ವಿಧೇಯಾತ್ಮರಿಗೆಲ್ಲ ಈ ಭಾಗವತ ವೇದಾಂತ ಸೂತ್ರ Shri ಶುಕಮುನಿಗಳ ಕೃಪೆಯಿಂದ ಲಭ್ಯವಾಗಿದೆ. ನಮ್ಗೆಲ್ಲ ಈ ಭಾಗವತ ಯಾರ ಕೃಪೆಯಿಂದ ಸಿಕ್ಕಿದೆ? ಅದು ಶುಕಮುನಿ. ಶುಕಮುನಿಗೆ ಸಾಷ್ಟಾಂಗ ನಮಸ್ಕಾರ, ಅವರ ಕೃಪೆಯಿಂದ ನಮಗೆ ಇದು ಸಿಕ್ಕಿದೆ. Shri ವೇದ್ ಶ್ರೀಮದ್ ಭಾಗವತ ವೇದಾಂತ ಸೂತ್ರದ ಅಪ್ರತಿಮ ವ್ಯಾಖ್ಯಾನ, ಅಂದ್ರೆ ವೇದಾಂತ ಸೂತ್ರದ ಅಪ್ರಮ್ಯ ಅಪ್ರತಿಮ ವ್ಯಾಖ್ಯಾನ. ಶ್ರೀಪಾದ್ ಶಂಕರಾಚಾರ್ಯರು ಸಕಾರಣವಾಗಿ ಇದನ್ನು ಮುಟ್ಟಲಿಲ್ಲ. ಶ್ರೀಪಾದ್ ಶಂಕರಾಚಾರ್ಯ ಅವರು ಬೇರೆ ಯಾರಲ್ಲ, ಅವರು ಶಿವನ ಇನ್ಕಾರ್ನೇಷನ್. ಅವರು ಅವ್ರಿಗೆ ಗೊತ್ತಿತ್ತು, ಅದಕ್ಕೆ ಅವರು ಮುಟ್ಟಲಿಲ್ಲ. ಏಕೆಂದ್ರೆ ಈ ಸಹಜ ಭಾಷೆಯನ್ನು ಮೀರುವುದು ಕಷ್ಟ ಎಂದು ಅವರಿಗೆ ಗೊತ್ತಿತ್ತು. ಅವ್ರಿಗೆ ಗೊತ್ತಿತ್ತು ಇದು ಕಷ್ಟ, ಇದನ್ನು ಮೀರುವುದು ಕಷ್ಟ ಅಂತ ಅವ್ರಿಗೆ ಗೊತ್ತಿತ್ತು. ಅವರು ಶಾರೀರಿಕ ಭಾಷೆ ಬರೆದರು. ಅವರು ಶಾರೀ ಅವರು ಬರೆದ ಭಾಷೆ ಶಾರೀರಿಕ ಭಾಷೆ. ಅವರ ಅನುಯಾಯಿಗಳೆಂದು ಹೇಳಿಕೊಂಡವರು ಭಾಗವತ ಯಾವುದೋ ಅರ್ವಾಚೀನ ರಚನೆ ಎಂದು ಬದಿಗಿಟ್ಟರು. ಅವರು ಅವರ ಫಾಲೋವರ್ಸ್ ಅದನ್ನು ಆಕ್ಚುಲಿ ಶಂಕರಾಚಾರ್ಯ ಗೊತ್ತುಂಟು ಅದು ಅದರ ಮಹತ್ವ, ಆದ್ರೆ ಅವರ ಫಾಲೋವರ್ಸ್ ಅದು ಯಾವುದೋ ಒಂದು ಅರ್ವಾಚೀನ ರಚನೆ ಎಂದು ಅದನ್ನು ಬದಿಗಿಟ್ರಂತೆ. ಭಾಗದ ವಿರುದ್ಧ ಮಾಯವಾದರ ಮತದ ಮತದವರು ಎಬ್ಬಿಸಿದ ಹುಯಿಲಿನಿಂದ ಯಾರು ದಾರಿ ತಪ್ಪಬಾರದು. ಅಂದ್ರೆ ಈ ಮಾಯವಾದಿ ಮತ್ತು ನಿರಾಕಾರವಾದಿಗಳು ಅವರು ನಮ್ಮನ್ನು ದಾರಿ ತಪ್ಪ ತಪ್ಪಿಸ್ತಾ ಇದ್ದಾರೆ. ಈಗ ನೋಡಿ, ಒಂದು ಮಾತಾಜಿ ಅವರು ನನಗೆ ಹೇಳಿದ್ರು, ಅವನ ಮಗ ಭಾಗವತ ಓದ್ತಾ ಇದ್ದಾನಂತ ಹೇಳಿದ್ರು ನನಗೆ ಫೋನ್ ಮಾಡಿ. ನಾನು ಹೇಳಿದೆ, ಅದರ ಲೇಖನ ಕೇಳಿದೆ, ನನಗೆ ಲೇಖನ ಅವ್ರು ಹೇಳಿದ್ರು ಅದು ಕಂಪ್ಲೀಟ್ ಮಾಯವಾದ. ಆ ಭಾಗವತಂ ನೀವು ಓದಿದ್ರೆ, ಯಾಕಂದ್ರೆ ಅಲ್ಲಿ ಅವರು ತೊಳೆದಾಕಿದ್ದಾರೆ, ಅವರು ಕಂಪ್ಲೀಟ್ ತೊಳೆದಾಕಿದ್ದಾರೆ. ಹಾಗಾಗಿ ಅದನ್ನು ಓದಿದ್ರೆ ನಮ್ಗೆ ಅದರಲ್ಲಿ ಸ್ವಲ್ಪ ಕೂಡ ಕೃಷ್ಣ ಪ್ರಜ್ಞೆ ಸಿಗುವುದಿಲ್ಲ, ಹಂಡ್ರೆಡ್ ಪರ್ಸೆಂಟ್. ಆದ್ರೆ ಅವರಿಗೆ ಹೇಳುವ ಅಂದ್ರೆ ಹೇಳಿದ್ರು ಕೂಡ ಕೇಳುವ, ಅವರು ನಮ್ಮ ಸ್ಟೂಡೆಂಟ್ ಆಗಿದ್ರೆ ನಮ್ಗೆ ಹೇಳ್ಬೋದು, ಆದ್ರೆ ಅವರು ಸ್ಟೂಡೆಂಟ್ ಅಲ್ಲ, ಸ್ಟೂಡೆಂಟ್ ಆದ್ರೆ ನಮ್ಗೆ ಹೇಳ್ಬೋದು, ಜನರು ಕೇಳುವ ಸ್ಥಿತಿಯಲ್ಲಿ ಇಲ್ಲ, ಬದಿಗಿಟ್ರು. ಎಸ್, ಭಾಗವತದ ವಿರುದ್ಧ ಮಾಯವಾದದ ಮತದವರು ಎಬ್ಬಿಸಿದ ಹುಯಿಲಿನಿಂದ ಯಾರೂ ದಪ್ಪಿ ದಾರಿ ತಪ್ಪಬಾರದು. ಪರಹಂಸರಿಗಾಗಿಯೇ ಮತ್ಸರವೆಂಬ ಈ ಜಗದ ರೋಗದಿಂದ ಪೂರ್ಣವಾಗಿ ಬಿಡುಗಡೆ ಹೊಂದಿ ಹೊಂದಿರುವವರಿಗೋಸ್ಕರ ಇರುವ ಏಕೈಕ ಅಲೌಕಿಕ ಕೃತಿ ಶ್ರೀಮದ್ ಭಾಗವತ. ನೋಡಿ, ಪರಮಹಂಸರಿಗಾಗಿ ಈ ಭಾಗವತ ಇರುವಂತದ್ದು ಪರಮಹಂಸರಿಗೆ ಮತ್ತೆ ಮತ್ಸರ ಎಂಬ ಈ ಜಗದ ರೋಗದಿಂದ ಪೂರ್ಣವಾಗಿ ಬಿಡುಗಡೆ ಹೊಂದಿದವರಿಗೋಸ್ಕರ ಇದು ಇರುವಂತದ್ದು. ಯಾರ್ದು ಕೂಡ ಮತ್ಸರ ಇರಬಾರ್ದು ಮತ್ತೆ ಪರಮಹಂಸರು. ಈ ಅವತರಣ ಶ್ಲೋಕದಿಂದ ಅರಿಯಬೇಕು. ಶ್ರೀಮದ್ ಓಕೆ. ಈ ಅಂಶವನ್ನು ಆರಂಭದ ದೆಸೆಯಲ್ಲಿರುವ ವಿದ್ಯಾರ್ಥಿ ಈ ಅವತರಣಿಕೆಯ ಶ್ಲೋಕದಿಂದ ಅರಿಯಬೇಕು. ಅಂದ್ರೆ ಆರಂಭಿಕ ಸ್ಟೂಡೆಂಟ್ಸ್, ನೀವೆಲ್ಲ ಆರಂಭಿಕರು, ನೀವು ಇದನ್ನು ಅರ್ಥ ಮಾಡಬೇಕು. ಪರಮ ಪುರುಷ ಸ್ವರೂಪ ಶ್ರೀಮನ್ ನಾರಾಯಣನು ಐಕ ಸೃಷ್ಟಿಗೆ ಅತೀತನೆಂದು ಶ್ರೀಪಾದ ಶಂಕರಾಚಾರ್ಯರು ಒಪ್ಪಿಕೊಂಡಿದ್ರು. ಅಂದ್ರೆ ಅವರು ಭಜ ಗೋವಿಂದ ಭಜ ಅವ್ರಿಗೆ ಗೊತ್ತುಂಟು, ಅವರು ಒಪ್ಪಿಕೊಂಡಿದ್ದಾರೆ. ಒಪ್ಪಿಕೊಂಡಿದ್ರು. ಮಾಯಾವಾದಿಗಳು ಪುರುಷೋತ್ತಮ ವ್ಯಕ್ತಿತ್ವದ ಬಗ್ಗೆ ಅಸೂಯೆ ಪರರಾಗಿದೆ. ಆದ್ರೆ ಶಂಕರಾಚಾರ್ಯ ಶಂಕರಾಚಾರ್ಯರು ಒಪ್ಪಿಕೊಂಡಿದ್ದಾರೆ ಭಜ ಗೋವಿಂದಂ ಅಂತ, ಆದ್ರೆ ಅವರ ಅನುಯಾಯಿಗಳು ಅವರು ಒಪ್ಪಿಕೊಳ್ಳುವುದಿಲ್ಲ. ಇದು ದೊಡ್ಡ ಒಂದು ಎಂತ ಹೇಳುದು, ದೊಡ್ಡ ಒಂದು ದುರದೃಷ್ಟಕರ. ಅಂದ್ರೆ ಎಂತ ಮಾಡುದು, ಎಂತ ಮಾಡ್ಲಿಕ್ಕೆ ಆಗುದಿಲ್ಲ, ಅವರು ಒಪ್ಪಿಕೊಳ್ಳುವುದಿಲ್ಲ. ಅಸೂಯೆ ಪರ ಮಾಯವಾದಿಗೆ ಭಾಗವತ ಪ್ರವೇಶ ದೊರಕಲಾರದು. ಅಂದ್ರೆ ಯಾರಿಗೆ ಅಸೂಯೆ ಉಂಟು ಈ ಮಾಯವಾದಿಗಳಿಗೆ, ಯಾಕಂದ್ರೆ ಕೃಷ್ಣ ಮೇಲೆ ಅವರಿಗೆ ಅಸೂಯೆ ಉಂಟು, ಅವರಿಗೆ ಈ ಭಾಗವತ ಪ್ರವೇಶ ಅವರಿಗೆ ಸಿಗ್ಲಿಕ್ಕೆ ಇಲ್ಲ. ಐಕ ಸತ್ಯೆಯಿಂದ ಬಿಡುಗಡೆ ಹೊಂದಲು ನಿಜಕ್ಕೂ ಕಾತರ ಕಾತರರಾದವರು ಭಾಗವತವನ್ನು ಆಶ್ರಯಿಸಬಹುದು. ಅಂದ್ರೆ ಈ ಐಕ ಇದರಿಂದ ಭೌತಿಕ ನಮ್ಗೆ ಬಿಡುಗಡೆ ಸಿಗ್ಬೇಕಿದ್ರೆ ನಾವು ಈ ಭಾಗವತವನ್ನು ಆಶ್ರಯಿಸಬೇಕು. ಏಕೆಂದ್ರೆ ಇದನ್ನು ಜೀವನ್ಮುಕ್ತರಾದ Shri ಶುಕಮುನಿಗಳು ಬೋಧಿಸಿದರು. ಇದನ್ನು ಹೇಳಿದವರು ಯಾರು? ಬೋಧನೆ ಮಾಡಿದವರು ಮುಕ್ತಾತ್ಮರು ಶುಕಮುನಿ. ಹಾಗಾಗಿ ನಾವು ಅದನ್ನು ಗ್ರಹಿಸಬೇಕು. ಇದು ಪ್ರಕಾರವಾಗಿ ಬೆಳಗುವ ಅಲೌಕಿಕ ದೀವಿಗೆ.
ಅದರ ಬೆಳಕಿನಲ್ಲಿ ನಿರಾಕಾರ ಬ್ರಹ್ಮ ಪರಮಾತ್ಮ ಭಗವಂತ ಎಂಬ ಸಾಕ್ಷಾತ್ಕಾರ ಸಾಕ್ಷಾತ್ಕರಿಸಿಕೊಳ್ಳಬಹುದಾದ ಇಂದ್ರಿಯಾತೀತ ಪರತರ ಸತ್ಯವನ್ನು ಸಂಪೂರ್ಣವಾಗಿ ಕಾಣಬಹುದು. ಎಸ್, ಇದರಲ್ಲಿ ಹೇಗಂದ್ರೆ ಭಾಗವತಂಗೆ ನೀವು ಬಂದ್ರೆ ನಿಮಗೆ ಪರಮ ಸತ್ಯ ಯಾರು? ಕೃಷ್ಣ. ಇವನ ನಿಮಗೆ ಕೃಷ್ಣನ ದರ್ಶನ ನಿಮ್ಗೆ ಆಗ್ತದೆ. ವಾಂಛಾ ಕಲ್ಪತರುಭ್ಯಶ್ಚ ಕೃಪಾ ಸಿಂಧುಭ್ಯೋ ಚ ಪತಿತನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ. ಅನಂತ ಕೋಟಿ ವೈಷ್ಣವಂದ ಕಿ Jai. ನಾಮಾಚಾರ್ಯ Shri ಹರಿದಾಸ್ ಠಾಕೂರ್ ಕಿ Jai. Hare.